ಹಾ.
ಸರಿ ಆಯ್ತು ಅಂತ ಹಂಗೆ ಕರ್ಕೊಂಡು ಹೋಗುವಾಗ ನೋಡಿದ್ರು ಅದು ಅಡ್ಡ ಹಾಕೊಂಡು ಗಾಡಿನ ತುಂಬಾ ಒಂದ್ ಐದಾರು ಜನ ಬಂದಿದ್ರು. ತುಂಬಾ ತುಂಬಾ ಕೆಲ್ಸಗಳಾಯ್ತು.
ಹೆಂಗ್ ನಂಬಕ್ಕಾಗತ್ತೆ ಜ ಇಲ್ಲ ಈಗ ಓಕೆ, ಈಗ ನಮ್ಮ ಪಕ್ಕದ ಏರಿಯಾ ಅಥವಾ ನಮ್ಮ ಊರವ್ರನ್ನೇ ನಂಬಕ್ಕಾಗಲ್ಲ, ಏನ್ ಯಾವ ಟೈಮಲ್ಲಿ ಏನಾಗುತ್ತೋ ಅಂತ.
ನಾನ್ ಲಾ ಬ್ರೋ ಒಂದ್ ಮೂರ್ನಾಲ್ಕು ಟೈಮ್ ಆಗಿದೆ.
ನೀವ್ ಹೆಂಗೆ ಅಂತ?
ಮೀನ್ಸ್ ಅವರು ಸ್ಟಾರ್ಟಿಂಗ್ ಹೋಗುವಾಗ ಚೆನ್ನಾಗೆ ಮಾತಾಡ್ತಿರ್ತಾರೆ, ಅದಾದ್ಮೇಲೆ ಒಂಥರ ರಾಶಿಯಾಗಿ ಎಲ್ಲಿ ಹಂಗೆ ಹಿಂಗೆ ಅಂತ ಇರ್ತಾರೆ. ನನಗೆ ಆಕ್ಸಿಡೆಂಟ್ ಆದಾಗ್ಲೇ ಬ್ರೋ ಗೊತ್ತಾಗಿದ್ದು ಯಾರು ನಮ್ಮವ್ರು ಯಾರು ನಮ್ಮವ್ರಲ್ಲ ಅಂತ.
ಹ್ಮ್. ಹೌದು.
ಬಾಕ್ಸರು ನೋಡ್ಕೊಳೋಣ, ಆಗೋದಾಗೋಗ್ಲಿ ನೋಡ್ಕೊಳೋಣ, ಹುಟ್ಟಿದ್ಮೇಲೆ ಸಾಯ್ಲೇಬೇಕು, ಎಲ್ ಸತ್ರೆ ಏನಂತೆ ಹೆಸರು ಮಾಡ್ಬಿಟ್ಟು ಸಾಯ್ಬೇಕಷ್ಟೆ.
ಹ್ಮ್ ಹ್ಮ್. ಶಿಫ್ಟ್ ತಗೊಳ್ತಾರ?
ಲೀಡರ್ಶಿಪ್ ಅನ್ನೋದ್ಕಿಂತ ಒಂಥರ ರೌಡಿ ತರ ಅನ್ಬೋದು, ಆ ತರ ಇದ್ದೆ.
ಓಕೆ.
ಏನಾಗಲಿ ಮುಂದೆ ಸಾಗು ನೀ.
ಓಕೆ, ನಿಮಗೆ ಮುಂಚೆ ಅಂದ್ರೆ ಟ್ರಿಪ್ ಹೋಗ್ಬೇಕು ಅಲ್ಲಿ ಹೋಗ್ಬೇಕು ಅಂತ ಏನಾದ್ರು ಪ್ಲಾನ್ ಇತ್ತಾ ಇದಾಗಕ್ಕೂ ಮುಂಚೆ?
ಟ್ರಿಪ್ ಅಂದ್ರೆ ಹುಡುಗರ ಜೊತೆ ಆಚೆ ಸುತ್ತ.
ಹುಡುಗರ ಜೊತೆ ಇರುತ್ತೆ.
ನನಗೆ ಆಕ್ಸಿಡೆಂಟ್ ಆದಾಗ್ಲೇ ಬ್ರೋ ಗೊತ್ತಾಗಿದ್ದು ಯಾರು ನಮ್ಮವ್ರು ಯಾರು ನಮ್ಮವ್ರಲ್ಲ ಅಂತ.
ಹ್ಮ್. ಹೌದು. ಓಕೆ.
ಅಲ್ಲವ್ರಿಗೂ ಗೊತ್ತಿದ್ದಿಲ್ಲ ನನಗೂ.
ಹಾಂ.
ಆಮೇಲೆ ಯಾರು ಬಂದಿಲ್ಲ, ಮೀನ್ಸ್ ಅಪ್ಪ ಅಮ್ಮ, ಮೀನ್ಸ್ ನಮ್ಮ ಮಾವ, ನಮ್ಮ ಅತ್ತೆ, ನಮ್ಮ ದೊಡ್ಡಮ್ಮ ಬಿಟ್ರೆ ಯಾರು ಬಂದಿದ್ದಿಲ್ಲ.
ಹ್ಮ್.
ಸೊ ಅವಾಗ ಅರ್ಥ ಮಾಡ್ಕೊಂಡೆ ನಾನು ಏನ್ ನಾನು ಮೀನ್ಸ್ ನಾನು ಇದ್ದಿದ್ದು ಫಸ್ಟ್ ಬೇರೆ ತರ, ಮೀನ್ಸ್ ಎಲೆಕ್ಷನ್ನು ಹುಡುಗರು ಅದು ಆ ಥರ ಫೀಲ್ಡಲ್ಲಿದ್ದೆ.
ಓಕೆ. ಹಾಂ ಹಾಂ.
ಮೀನ್ಸ್ ಇವಾಗ ಚೇಂಜ್ ಆಗಿದೆ ಸೊ ಕಂಪ್ಲೀಟ್. ನೀವು ಬೇಕಾದ್ರೆ ಒಂದು ಟೈಮ್ ನಾನು ಕೋನಕ್ ನಗರ್ ಕರ್ಕೊಂಡು ಹೋಗ್ತೀನಿ, ಅಲ್ಲಿರೋ ರೆಸ್ಪಾನ್ಸ್ ನೋಡುವಂತೆ.
ಓಕೆ.
ಅದು ಹೆಂಗಿರುತ್ತೆ ಅಂದ್ರೆ ಅದೊಂಥರ ಬೇರೆ ವೈಬ್ ಬ್ರೋ. ಅದು ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ನೀವೇ ಹೋದ್ರೆ ಗೊತ್ತಾಗುತ್ತೆ.
ಹಾಂ. ಅಂದ್ರೆ ಇವಾಗ ಜನಗಳ ಮಧ್ಯೆ ಹಾಂ ಒಂಥರ ಲೀಡರ್ಶಿಪ್ ತಗೊಳ್ತಾರ.
ಜನಗಳ ಮಧ್ಯೆ ಒಂಥರ ಲೀಡರ್ಶಿಪ್ ಅನ್ನೋದ್ಕಿಂತ ಒಂಥರ ರೌಡಿ ತರ ಅನ್ಬೋದು, ಆ ತರ ಇದ್ದೆ.
ಓಕೆ.
ಮೀನ್ಸ್ ಆಕ್ಸಿಡೆಂಟ್ ಆಗಿದ್ದು ಒಂದ್ ಕಡೆಯಿಂದ ಒಳ್ಳೇದೆ ನನಗೆ ಅನ್ಸೋ ಮಟ್ಟಿಗೆ. ನಮ್ಮ ಹುಡುಗರೆಲ್ಲ ಹೇಳ್ತಾರೆ, ಹಾ ಇದು ಆಗಿಲ್ಲ ಅಂದ್ರೆ ಯಾವ ಜೈಲಲ್ಲಿ ಹೋಗಿ ಕುತ್ಕೋತಿದ್ನೋ ನನಗೆ ಗೊತ್ತಿಲ್ಲ, ಆ ತರ ಇತ್ತು.
ಓ ಓಕೆ. ಹಾಂ ಹಾಂ.
ಬಟ್ ಇವಾಗ ಅದ್ರ ಬಗ್ಗೆ ಹೋಗೋದ್ ಬೇಡ, ಇವಾಗ ಚೆನ್ನಾಗಿದ್ದೀನ ಅಷ್ಟೇ ಅಂತ ಹಂಗ್ ಅನ್ಕೊಂಡಿದೀನಿ.
<laughs>
ಆದ್ರೆ ಏನಾದ್ರೂ ಮಾಡ್ಬೇಕು ಬ್ರೋ.
ಹ್ಮ್.
ಅದಾದ್ಮೇಲೆ ಮೀನ್ಸ್ ರಾಜಕಾರಣಿಗಳಾಗಿರ್ಬೋದು, ಏನೇ ಆಗಿರ್ಬೋದು, ಎಷ್ಟೋ ಮೀನ್ಸ್ ನನಗೆ ಆಕ್ಸಿಡೆಂಟ್ ಆದಾಗ ತುಂಬಾ ಜನ ಬಂದಿದ್ರು. ಮೀನ್ಸ್ ಬಂದ್ಬಿಟ್ಟು ರೋಡೆಲ್ಲ ಬ್ಲಾಕ್ ಆಗ್ಬಿಟ್ಟಿತ್ತು, ಅಷ್ಟು ಪೊಲೀಸ್ ಅವ್ರ ಸಪೋರ್ಟ್ ಎಲ್ಲ ಕೊಟ್ಟಿದ್ರು.
ಹಾಂ.
ಬಟ್ ಅದಾದ್ಮೇಲೆ ಒಂದ್ ಐದ್ ದಿನ ಇರ್ತಾರೆ ಅಷ್ಟೇ ಆಕ್ಸಿಡೆಂಟ್.
ಹೌದು. ಹಾಂ.
ಆಮೇಲೆ ನನ್ ಕಡೆಯಿಂದ ಅವ್ರಿಗೆ ಯೂಸ್ ಇಲ್ಲ ಅಂದ್ರೆ ಎಲ್ಲ ಬಿಟ್ಟು ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್.
ಅವಾಗ ಅರ್ಥ ಮಾಡ್ಕೊಂಡೆ ದುಡ್ಡಿಲ್ದೆ ಏನೂ ಇಲ್ಲ ಅಂತ. ಬಟ್ ಏನಂದ್ರೆ ಅದಾದ್ಮೇಲೆ ನನಗೆ ಮೋಟಿವ್ ಬಂದಿದ್ದು ದುಡ್ಡಿಲ್ದೆ ಈ ಟ್ರಾವೆಲ್ ಸ್ಟಾರ್ಟ್ ಮಾಡ್ಬೇಕು ಅಂತ.
ಟ್ರಾವೆಲ್ ಅವಾಗಿಂದ ಸ್ಟಾರ್ಟ್ ಮಾಡಿದ್ರಿ.
ಅವಾಗಿಂದ ಮೂರು ವರ್ಷ ಆಯ್ತು.
ಹಾಂ. ಓಕೆ, ಇವಾಗ ಫಸ್ಟ್ ಎಲ್ಲಿ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ರಿ?
ನಂದು ಬೆಂಗಳೂರಿಂದ ladakh ಆಲ್ರೆಡಿ ಕಂಪ್ಲೀಟ್ ಮಾಡಿದ್ದೀನಿ, ಬ್ಯಾಂಗ್ಳೂರ್ ಟು ladakh ಕಂಪ್ಲೀಟ್ ಮಾಡಿದ್ದೀನಿ.
ಹೌದು, ನೋಡಿದ್ವಿ. ಹಾಂ.
ಅದೊಂಥರ ನನಗೆ ಒಂಥರ ಹೆಮ್ಮೆ.
ಫಸ್ಟ್ ಹೋಗಿರೋದು ಅದೇ ನೀವು?
ಅದೇ
ಅಂದರೆ ಲೋಕಲ್ ಯಾವುದು ಹೋಗಲಿಲ್ಲ ಫಸ್ಟ್?
ಹೋಗಿಲ್ಲ ಹೋಗಿಲ್ಲ ನಾನು ಫಸ್ಟ್ ದೊಡ್ಡ ದೊಡ್ಡದಾಗೆ ಮಾಡ್ಬೇಕು, ಮಾಡೋದ್ ಮಾಡ್ತೀವಿ ಚಿಕ್ಕದಾಗೆ ಯಾಕೆ, ಮೈಂಡ್ ಒಂದ್ ಸ್ವಲ್ಪ ದೊಡ್ಡದಾಗಿ ಮಾಡೋಣ ಅಂದ್ಬಿಟ್ಟು ದೊಡ್ಡದಾಗಿ ಅಂತ.
ಫಸ್ಟ್ ಪ್ಲಾನ್ ದೊಡ್ಡ ಮಾಡ್ದ ದೊಡ್ಡದಾಗೆ ಮಾಡ. ಹಾಂ. ಹಾಂ. ಅಂದರೆ ಪ್ಲಾನ್ ಮನೇಲಿ ಹೇಳಿದ್ರ?
ಮನೇಲಿ ಹೇಳ್ದೆ ಬ್ರೋ, ನಮ್ಮ ಮನೇಲಿ ಹೇಳ್ದಾಗ ಫಸ್ಟ್ ಇಲ್ಲಿಂದ ಕಂಪ್ನಿವರೆಗೂ ನಡ್ಕೊಂಡು ಹೋಗು ಅಂತ ಹೇಳಿದ್ರು, ಇದೇ ಕಾಲಿಟ್ಕೊಂಡು.
ಹಾಂ ಹಾಂ.
ನಾನು ಸರಿ ಮಾರನೇ ದಿನನೇ ಇವ್ರು ಹೇಳ್ಬಿಟ್ರಲ್ಲ ಅಂತ ಹೇಳ್ಬಿಟ್ಟು ಮಾರನೇ ದಿನ ನಡ್ಕೊಂಡು ಹೋಗಿದ್ದೆ.
ಓಕೆ.
ಅದಾದ್ಮೇಲೆ ಮಾರನೇ ದಿನನೇ ಪ್ಯಾಕಪ್ ಜುಟ್ ಅಷ್ಟೇ, ಮೂರೇ ದಿನ.
ಹೌದಾ? ಓಕೆ, ಮನೇಲಿ ಸಪೋರ್ಟ್ ಚೆನ್ನಾಗಿದೆ.
ಸ್ಟಾರ್ಟಿಂಗ್ ಇದ್ದಿಲ್ಲ, ಬಟ್ ಇವಾಗಂತೂ ನೆಕ್ಸ್ಟ್ ಲೆವೆಲ್ ಇದೆ.
ಹಾಂ.
ಮೀನ್ಸ್ ಒಬ್ಬೊಬ್ರು ನನ್ನ ಫಾಲೋವರ್ಸ್ ಫೋನ್ ಮಾಡುವಾಗ ನಮ್ಮಪ್ಪ ನಮ್ಮಮ್ಮ ತುಂಬಾ ಖುಷಿ ಪಡ್ತಾರೆ ನನ್ನ ಕಡೆ
ಹ್ಞೂ. ಓಕೆ. ಅವರಿದ್ರು ಕೂಡ ನಾವು ಮಾತಾಡ್ತಾ ಇದ್ವಿ, ಬಟ್ ಅವರು ಕೆಲ್ಸಕ್ಕೆ ಹೋಗಿದಾರಂತೆ.
ಕಂಪ್ನಿ.
ಓಕೆ.
ಅದೇ ನೀವು ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ರಲ್ಲ, ಬಟ್ ಏನು ಅಂದ್ರೆ ಒಬ್ಬ ಯಾರೋ ಸೋಲೋ ರೈಡ್ ಆಗಿರ್ಬೋದು, ಇಲ್ಲ ಇಬ್ಬರೇ ಹೋಗೋದಾಗಿರ್ಬೋದು, ಅವ್ರಿಗೆ ಭಯ ಇರುತ್ತೆ. ಈಗ ಹೋಗ್ಬೇಕು ಅಂದ್ರೆ ಎಲ್ಲಿ ಸ್ಟೇ ಮಾಡ್ತೀವೋ ಏನೋ, ಏನಾಗುತ್ತೋ ಏನೋ, ಭಯ ಅಂತೂ ಕಾಮನ್ ಆಗಿದ್ದೇ ಇರುತ್ತೆ.
ನನಗೆ ನಾನು ಭಯ ಯಾರಿಗೂ ಪಡಲ್ಲ ಬ್ರೋ.
ನಿಮ್ದು ಹೇಗೆ ಅಂತ?
ಫಸ್ಟ್ ನಾನು ತಪ್ಪು ಮಾಡಿದ್ರೆ ಯಾರಿಗಾದ್ರೂ ಹೆದರ್ಬೇಕು.
ಓಕೆ.
ನಾನು ಯಾವುದೇ ರೀತಿ ತಪ್ಪು ಮಾಡಲ್ಲ, ಸುಳ್ಳು ಹೇಳಲ್ಲ, ದರೋಡೆ ಮಾಡ್ತಾ ಇಲ್ಲ.
ಹ್ಮ್
ಅದಕ್ಕೆ ನಾನು ಯಾರಿಗೂ ಹೆದರೋಕ್ಕೂ ಹೋಗಲ್ಲ. ಇನ್ನೊಂದು ವಿಷಯ ಏನಂದ್ರೆ, ನಾನು ಬಾಕ್ಸರು, ನೋಡ್ಕೊಳೋಣ, ಆಗೋದಾಗೋಗ್ಲಿ ನೋಡ್ಕೊಳೋಣ, ಹುಟ್ಟಿದ್ಮೇಲೆ ಸಾಯ್ಲೇಬೇಕು, ಎಲ್ ಸತ್ರೆ ಏನಂತೆ, ಹೆಸರು ಮಾಡ್ಬಿಟ್ಟು ಸಾಯ್ಬೇಕಷ್ಟೆ.
ಹ್ಮ್ ಹ್ಮ್ ಅಂದ್ರೆ ಫಸ್ಟ್ ಈಗ ಹೋದ್ರಲ್ಲ, ಹೇ- ಹೇಗೆ ಅಂದ್ರೆ ಇವು- ನೀವು ಹೋಗೋದು ಬೈಕ್ ಆಗಿರ್ಬೋದು, ಇಲ್ಲಾಂದ್ರೆ ಟ್ರಾವೆಲ್ ಮುಖಾಂತರ ಹೋಗೋದು, ಏನಿಲ್ಲ, ವಾಕ್ ಅಂಡ್ ಯಾವ ರೀತಿ ಇದು ಕಾನ್ಸೆಪ್ಟ್?
ನಡ್ಕೊಂಡು ಲಿಫ್ಟ್ ಕೇಳ್ಕೊಂಡು
ಪೂರ್ತಿ ಅಲ್ಲಿವರೆಗೂ?
ಎಲ್ಲರ್ಗೂ ಹೋಗ್ತೀನೋ ಅಲ್ಲೋರ್ಗು.
ಹಾ,
ಮೀನ್ಸ್ ನಾನು ಟ್ರಾವೆಲ್ ಅಲ್ಲಿ ಒಂದ್ ರೂಪಾಯಿ ಖರ್ಚು ಮಾಡಂಗಿಲ್ಲ,
ಹೋರಾಟ ಹೋರಾಟ, ಪ್ರತಿ ಉಸಿರುಸಿರಲು ಪರದಾಟ, ನಾಳೆ ಗೊತ್ತಿರದ ಬಾಳ್ವೆ ನಡೆಸುತ್ತ.
ಓಕೆ, ಟ್ರಾವೆಲ್ಗೆ ಹಾ ಇಲ್ಲಿಂದ ಅಲ್ಲಿಗೆ ಹೋಗಕ್ಕೆ ಒಂದು ರೂಪಾಯಿ ಖರ್ಚು ಮಾಡಂಗಿಲ್ಲ.
ಖರ್ಚು ಮಾಡಂಗಿಲ್ಲ. ಎಲ್ಲಾದ್ರೂ ಹೋಗ್ಲಿ, ನಾನು ಇಲ್ಲಿಂದ ಇವಾಗ ಕಾಶ್ಮೀರ್ಗೆ ಹೋಗ್ಲಿ, ಕನ್ಯಾಕುಮಾರಿಗೆ ಹೋಗ್ಲಿ, ಒಂದ್ ರೂಪಾಯಿ ಖರ್ಚು ಮಾಡಂಗಿಲ್ಲ.
ಓಕೆ.
ಬರೀ ನಾನೇನು ಊಟಕ್ಕೆ ನಂದು ಏನು ಊಟ ಖರ್ಚು ಬರುತ್ತೆ ಅದು, ಮತ್ತೆ ಒಂದೊಂದು ಟೈಮ್ ರೂಮ್ಗಳು ಸಿಗಲ್ಲ, ಮೀನ್ಸ್ ಟೆಂಟ್ ಹಾಕಕ್ಕೆ ಎಲ್ಲೂ ಬಿಡಲ್ಲ, ತುಂಬಾ ಪ್ರಾಬ್ಲಮ್ಗಳಿರುತ್ತೆ ಅಲ್ಲಿಗೆ, ದೊರಡೆ ಅದು ಇದು ಇರುತ್ತೆ.
ಹಾ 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 ಹಾ
ಅಂತ ಟೈಮಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಅದನ್ನ ಎಕ್ಸ್ಚೇಂಜ್ ಮಾಡ್ಕೊಂಡು ರೂಮ್ಗಳು ಮಾಡ್ಕೊಂಡು ಆರಾಮಾಗಿ ರೂಮ್ಗಳಲ್ಲಿ, ಅದಕ್ಕೆ ಮಾತ್ರ ಖರ್ಚಾಗುತ್ತೆ.
ಹ್ಮ್ ಓಕೆ. ಹೋಗೋದಕ್ಕೇನೋ ನೀವು ವರ್ಷ ಒಂದೊಂದು ರೂಪಾಯಿ ಖರ್ಚು ಮಾಡಲ್ಲ.
ಓಕೆ, ಬರೋಕೆ ಖರ್ಚು ಮಾಡ ಮೀನ್ಸ್ ಝೀರೋ ಟ್ರಾವೆಲ್ ಟ್ರಾವೆಲ್ ಅಂದ್ಮೇಲೆ ಟ್ರಾವೆಲ್ ಮಾಡೋದೇ ದುಡ್ಡು ಇಟ್ಕೊಂಡು ಟ್ರಾವೆಲ್ ಮಾಡಿದ್ರೆ ಆರ ಎಲ್ಲಾರು ಮಾಡ್ತಾರಲ್ಲ, ನಾನು ಅದ್ರಲ್ಲಿ ಏನು ವಸ್ತು ಅಂತ.
ಹಾ, ಅದಕ್ಕೆ ಬ್ರೋ ನಾನು ನಿಮ್ಮನ್ನ ಮೀಟ್ ಮಾಡಕ್ ಬಂದಿರೋದು ಅದೇ.
Thank you bro, thank you bro, ನಿಮ್ಗೆ ತುಂಬಾ ಖುಷಿ ಆಯ್ತು
ಅದಕ್ಕೆ ನಾವು ಮೀಟ್ ಮಾಡಿ ಎಲ್ರಿ ಎಲ್ಲರೂ ಈಗ ನಾಲ್ಕು ಜನ ಐದು ಜನ ಸೂಪರ್ ಬೈಕ್ ತಗೊಂಡು ಹೋಗ್ತಾರೆ, ಅದೆಲ್ಲ ಹೋಗ್ತಾರೆ, ಅದೆಲ್ಲ ಕಾಮನ್ ಅಲ್ಲ.
ಬ್ರೋ. ಇನ್ನೊಂದು ವಿಷಯ ಏನಂದ್ರೆ, ದುಡ್ಡು ಇಟ್ಕೊಂಡು ಮಾಡೋರು, ನನ್ನ ಹತ್ರನು ದುಡ್ಡಿದ್ರೆ ನಾನು ಒಂದು ಗಾಡಿನೋ ಕಾರೋ ಇಟ್ಕೊಂಡು ನಾನು ಮಾಡ್ತಿದ್ನೇನೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಬಟ್ ಏನಂದ್ರೆ ನಮ್ಮ ಹತ್ರ ದುಡ್ಡಿಲ್ಲ, first middle class.
ಹ್ಮ್
Middle class problem ಎಲ್ಲರಿಗೂ ಗೊತ್ತಲ್ಲ, ಎಷ್ಟೇ ದುಡಿದ್ರು ನಮ್ ಸಾಲಲ್ಲ. ನಾವು ಕಮಿಟ್ಮೆಂಟ್ ಹೆಂಗ್ ಇಟ್ಕೊಂಡಿರ್ತೀವಿ ಅಂದ್ರೆ, ಮೂವತ್ ಸಾವಿರ ರೂಪಾಯಿ ದುಡಿದ್ರೆ ಅರವತ್ ಸಾವಿರ ರೂಪಾಯಿ ಕಮಿಟ್ಮೆಂಟ್ ಇಟ್ಕೊಂಡಿರ್ತೀವಿ.
<laughs> ಮುಂಚೆನೆ ಕಮಿಟ್ಮೆಂಟ್ ಬರಕ್ಕೂ ಪೇಮೆಂಟ್ ಬರಕ್ಕೂ ಮುಂಚೆ.
ಇನ್ನು ಮೂವತ್ ಸಾವಿರ ಬರ ಬರಕ್ಕೆ ಮುಂಚೆನೆ ಹಂಗೆ ಏನ್ ಇವಾಗ ಹತ್ತನೇ ತಾರೀಕು ಪೇಮೆಂಟ್ ಬರುತ್ತೆ ಅಂದ್ರೆ ಹದಿನೈದನೇ ತಾರೀಕು ಒಳಗೆ ಖಾಲಿ ಹಮಾರ್ ಅನ್ನೋ ತರ ಇರುತ್ತೆ.
ಅದೇ. ಓಕೆ.
ಏನು ಮಾಡಕ್ಕಾಗಲ್ಲ ಬ್ರೋ.
ಹಾಂ, ಮತ್ತೆ ಸ್ಟಾರ್ಟ್ ಮಾಡಿದ್ರಿ ಫಸ್ಟ್ ಎಲ್ಲಿಂದ ಎಲ್ಲಿಗೆ, ಏನು ಪ್ಲಾನ್ ಎಲ್ಲ ಮುಂಚೆ ಮಾಡ್ಕೊಂಡಿದ್ರ ಇಲ್ಲಿಂದ ಇಲ್ಲಿಗೆ ಹೋಗ್ಬೇಕು?
ಬ್ರೋ ನಾನು ಯಾವ್ದು ಪ್ಲಾನ್ ಮಾಡಲ್ಲ ಬ್ರೋ. ಮೀನ್ಸ್ ನಾನು ಈ ಜಾಗದಿಂದ ಈ ಜಾಗಕ್ಕೆ ಹೋಗ್ಬೇಕಷ್ಟೇ, ನನ್ನ ತಲೆಯಲ್ಲಿ ಇಷ್ಟೇ ಇರುತ್ತೆ ಯಾವಾಗ್ಲೂ.
ಒಟ್ಟಿನಲ್ಲಿ ಬ್ಯಾಗ್ ಎತ್ ಹಾಂ
ಇವಾಗ ಬ್ಯಾಂಗ್ಳೂರ್ ಟು ladakh ಇದ್ದಿದ್ದಾಗ ನಾನು ಶಾಪ್ಗಳು ಕೊಡ್ತಾ ಇರ್ಲಿಲ್ಲ ಎಲ್ಲೂ, ಕಂಟಿನ್ಯೂಸ್ ಒಂದೇ ಬ್ಯಾಂಗ್ಳೂರ್ ಟು ladakh ಒಂದೇ ಟೈಮು ರೀಚ್ ಎಲ್ಲರಿಗೂ ಹೋಗುತ್ತೋ ಅಲ್ಲರ್ಗೂ ಒಂದೇ ಟೈಮ್ ಕಂಪ್ಲೀಟ್ ಮಾಡ್ಕೊರೋದು, ಆ ತರ ಇದ್ದಿದ್ದು.
ಹಾಂ ಹಾಂ
ಈ ಸರಿ ಏನ್ ಮಾಡಿದೆ, ಸರಿ ನಾವು ಕನ್ಯಾಕುಮಾರಿಯಿಂದ ಫಸ್ಟ್ ಒಂದು ಟೈಮ್ ಆಲ್ರೆಡಿ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೆ ಇದು ಟ್ರಿಪ್ನ, Bangalore to all India trip ಅಂತ.
ಹಾಂ ಹಾಂ
ಮುಂಬೈವರೆಗೂ ಹೋದೆ, ಮುಂಬೈಯಲ್ಲಿ ಒಂದ್ ಸ್ವಲ್ಪ ಸೀನ್ ಆಯ್ತು, ತಿರ್ಗಾ ಬಂದ್ಬಿಟ್ಟೆ.
ಹಾಂ
<laughs> ಸರಿ ಬೇಡ ಬಿಡಪ್ಪ, ಈವೆಂಟ್ ಬಂತಲ್ಲ, ಈವೆಂಟ್ ಬಂದು ನನಗೊಂದು ಅವಾರ್ಡ್ ಬಂತು, ಅವಾರ್ಡ್ ಬಂದಾಗ ವಾಪಸ್ ಬಂದ್ಬಿಟ್ಟೆ.
ಹಾಂ ಓಕೆ ಓಕೆ.
ಅದಲ್ಲ ಆಕ್ಚುಲಿ ಸಿಂಪಲ್ ಸಿಂಪಲ್ ಆತ್ಮವಿಶ್ವಾಸ ಇರಬೇಕು.
ಊಟ ಸಿಗುತ್ತೆ.
ಓಕೆ
ಹಾ ಸರಿ, ಇದು ತಿರ್ಗಾ ಬ್ರೇಕ್ ಆಗೋಯ್ತಲ್ಲ ಅಂತ ಹೇಳ್ಬಿಟ್ಟು ತಿರ್ಗಾ ಬ್ಯಾ ಸರಿ ಕನ್ಯಾಕುಮಾರಿಯಿಂದ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಕನ್ಯಾಕುಮಾರಿಯಿಂದ ಸ್ಟಾರ್ಟ್ ಮಾಡಿದ್ದು. all india trip ಅಲ್ಲಿ ಇವಾಗ ಎಲ್ಲಿದೀವಿ ಅಂತ ನೋಡಿದ್ರೆ ನಾವು ಬಂದ್ಬಿಟ್ಟು ತ್ರಿಪುರಾ ಅಂತ ಒಂದು ಜಾಗದಲ್ಲಿ ಇದೀವಿ.
ಓಕೆ.
ಕನ್ಯಾಕುಮಾರಿಯಿಂದ ಇವಾಗ ಒಂಬತ್ತು ಸ್ಟೇಟ್ ಕವರ್
ಹೊನ್ನಾವರ ಎಲ್ಲೋ ಹೊನ್ನಾವರಕ್ಕೆ ಇದಕ್ಕೆ ಹೋಗಿದಾಗಿತ್ತಲ್ಲ ನೀವು, ಯಾವುದೋ ದೇವಸ್ಥಾನದಿಂದ ಸ್ಟಾರ್ಟ್ ಮಾಡೋದಾಗಿತ್ತು.
ಮೀನ್ಸ್ ಇಲ್ಲಿ ನೀವು ಕರ್ನಾಟಕದಲ್ಲಿ.
ಅನ್ನಪೂರ್ಣೇಶ್ವರಿ, ಹಾಂ, ಕರ್ನಾಟಕದಲ್ಲಿ.
ಹೌದು ಬ್ರೋ, ದೇವಸ್ಥಾನದಿಂದನೇ ಸ್ಟಾರ್ಟ್ ಮಾಡಿದ್ದು, ಅಮ್ಮನ ದೇವಸ್ಥಾನದಿಂದ ಮುಗಿಸ್ಕೊಂಡು ಅಲ್ಲಿಂದ ಅದು ಡ್ರಾಪ್ ಆಯ್ತು.
ಹಾಂ ಹಾಂ, ಕನ್ಯಾಕುಮಾರಿ. ಹಾಂ,
ಅದಾದ್ಮೇಲೆ ಕನ್ಯಾಕುಮಾರಿಯಿಂದ ಕನ್ಯಾ ಅಲ್ಲಿಂದ ಸ್ಟಾರ್ಟ್ ಮಾಡಿದೆ. Means point India point end ಇಂದ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಕನ್ಯಾಕುಮಾರಿಯಿಂದ ಇವಾಗ ಒಂಬತ್ತು ಸ್ಟೇಟ್ ಕಂಪ್ಲೀಟ್ ಮಾಡಿದ್ದೀನಿ ತ್ರಿಪುರಾವರೆಗೂ.
ಓಕೆ. ಹಾಂ,
ಐದ್ ಸಾವಿರದ ಏಳ್ನೂರು ಕಿಲೋಮೀಟರ್ ಕವರ್ ಆಗಿದೆ.
ಈಗ ಐದು ಸಾವಿರ ಏಳ್ನೂರು ಕಿಲೋಮೀಟರ್ ಮತ್ತೊಂದು ಸತಿ ಕೇಳ್ತೀನಿ ನಾನು, ಎಲ್ಲಿಯೂ ಕೂಡ ನೀವು ದುಡ್ಡು ಕೊಟ್ಟು ಟ್ರಾವೆಲ್ ಮಾಡಿಲ್ಲ.
ಎಲ್ಲೂ ಒಂದ್ ರೂಪಾಯಿ ಇಲ್ಲ. ಊಟಕ್ಕೆ ಮಲ್ಗಕ್ಕೆ ಇವೆರಡು ಬಿಟ್ಟು ನೆಲ್ಲೂ ಒಂದ್ ರೂಪಾಯಿ ಖರ್ಚು ಮಾಡಿಲ್ಲ
ಹಾಂ ಹಾಂ, ಅದು ಹೇಗೆ ಸಾಧ್ಯ? ನಮಗೂ ಕೂಡ ನಂಬಕ್ಕಾಗ್ತಲ್ಲ.
ಬ್ರೋ. ಲಿಫ್ಟ್ ಮಾಡಿ, ಲಿಫ್ಟ್ ಕೇಳಿ, ಅಣ್ಣ ಈ ತರ ಹೋಗ್ತಾ ಇದ್ದೀನಿ, ನನ್ ನನ್ನ ಬಗ್ಗೆ ನಾನು ಎಲ್ಲ ಹೇಳ್ತಿದ್ದೆ ಅವ್ರಿಗೆ, ಬ್ರೋ ಹಿಂಗೆ ಹಿಂಗೆ ಹೋಗ್ತಾ ಇದ್ದೀನಿ ಹಿಂಗೆ ಅಂತ ಹೇಳಿದಾಗ ಸರಿ ಆಯ್ತು ಬಾ ನಾನು ಕರ್ಕೊಂಡು ಹೋಗ್ತೀನಿ.
ಓಕೆ. ಹಾಂ ಹಾಂ ಹಾಂ, ಎಲ್ಲಿ ಎಲ್ಲಿ ಅವ್ರು ಎಲ್ಲಿವರೆಗೂ ಹೋಗ್ತಾರೆ ಅವರು?
ಅವ್ರು ಎಲ್ಲರಿಗೂ ಹೋಗ್ತಾರೋ ಅವ್ರ ಜೊತೆ ಎಲ್ಲರಿಗೂ ಹೋಗೋದು.
ಹಾಂ
ಈ ತರನೇ ಟ್ರಾವೆಲ್ ಮಾಡುವಾಗ ಆದ್ರೆ ನನ್ಗೆ ಎಲ್ಲಾದ್ರೂ ಒಂದು ಟಾರ್ಗೆಟ್ ಮೇನ್ ಜಾಗಗಳಿದ್ರೆ ಅಲ್ಲಿ ಇಳ್ಕೊಂಡ್ಬಿಡ್ತಿದ್ದೆ, ಸೆಂಟ್ರಲ್ ಇಳ್ಕೊಂಡು ಅಲ್ಲಿಂದ ಹೋಗ್ಬಿಡೋದು.
ಹಾಂ, ಅಲ್ಲಿ ಸ್ಟೇ ಮಾಡ್ಕೊಂಡು ಸ್ಟೇ ಮಾಡೋದು, ಅಲ್ಲಿ ಏನಾದ್ರು ಪ್ಲೇಸ್ ಇದ್ರೆ ಪ್ಲೇಸ್.
ಫಸ್ಟ್ ನಾನು ಏನ್ ನೋಡ್ತಿದ್ದೆ ಅಂದ್ರೆ ಆಶ್ರಮ ಎಲ್ಲಾದ್ರೂ ಪಕ್ಕದಲ್ಲಿ ಇದೆಯಾ, ಮೀನ್ಸ್ ಯಾಕಂದ್ರೆ ನಮ್ಮ ಹತ್ರ ದುಡ್ಡಿರಲ್ವಲ್ಲ, ಫಸ್ಟ್ ಆಶ್ರಮಗಳು ಮೀನ್ಸ್ ನನಗೆ ಈ ಕಾಲವರೇ ಸ್ಪಾನ್ಸರ್ ಮಾಡಿದ್ರು, ಮೀನ್ಸ್ ಊಟಕ್ಕಾದ್ರೂ ಆಗಿರ್ಲಿ ಆ ತರ ಎಲ್ಲದಕ್ಕೂ ನಾನೇ ಮಾಡ್ತೀನಿ ಅಂತ ಹೇಳಿದ್ರು.
ಹಾಂ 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 ಹಾಂ
ಸರಿ ಓಕೆ ಅಂತ ಒಪ್ಕೊಂಡು ಎವಲ್ಯೂಷನ್ ಬ್ರ್ಯಾಂಡ್ ನನಗೊಂಥರ ದೇವ್ರಿದ್ದಂಗೆ, ಎವಲ್ಯೂಷನ್ ಮೇಕ್ ರೆವಲ್ಯೂಷನ್ ಅನ್ನೋ ತರ ನನ್ನ ಜೀವನಕ್ಕೆ ಬಂದೈತೆ.
ಹಾಂ, ಎವಲ್ಯೂಷನ್ ಹಾಂ,
ನೋಡೋಣ ಮುಂದೆ ಏನೇನಾಗುತ್ತೆ ಅಂತ.
ಓಕೆ. ಇವಾಗ ಟ್ರಾವೆಲ್ ಸ್ಟಾರ್ಟ್ ಮಾಡ್ತೀರಾ ಬ್ರೋ, ಇವಾಗ ಎಷ್ಟು ಗಂಟೆಗೆ ಏಳ್ಬೇಕು ಅಥವಾ ಮಲ್ಕೋಬೇಕು, ಎಲ್ಲಿ ಇಳ್ಕೋಬೇಕು, ಅದು ಏನು ಏನೂ ಪ್ಲಾನ್ ಇಲ್ಲ.
ಏನೂ ಇಲ್ಲ ಬ್ರೋ, ಯಾಕಂದ್ರೆ
ಒಟ್ನಲ್ಲಿ ನಾವಿಲ್ಲಿ ಬೆಂಗಳೂರು ಅಥವಾ ನೀವು ಯಾವ ಸ್ಟಾರ್ಟಿಂಗ್ ಪಾಯಿಂಟಿಂದ ಏನು ಬ್ಯಾಗ್ ಹಾಕ್ತೀರಾ, ಮುಗೀತು.
ಮುಗೀತು ಅಷ್ಟೇ ಬ್ರೋ. ಮೀನ್ಸ್ ಏನೂ ಗೊತ್ತಿಲ್ಲ.
ಎಲ್ಲಿ ಸ್ಟೇ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ.
ಫಸ್ಟೇ ಪ್ಲಾನ್ ಮಾಡಿದ್ರೆ ಏನು ಅದ್ರಲ್ಲಿ ಸ್ವಾರಸ್ಯ ಏನು ಇಲ್ಲ ಬ್ರೋ.
ಮತ್ತೆ ಹೆಂಗೆ ಬ್ರೋ ಇವಾಗ ನೈಟ್ ಸ್ಟೇ, ನೈಟ್ ಒಂದು ಸ್ವಲ್ಪ ಜರ್ನಿ ಆಗೋದು ಕೆಲವೊಂದ್ಸತಿ ಇರುತ್ತೆ, ಹೆಂಗ್ ನಂಬಕ್ಕಾಗತ್ತೆ ಜ ಇಲ್ಲ ಈಗ ಓಕೆ, ಈಗ ನಮ್ಮ ಪಕ್ಕದ ಏರಿಯಾ ಅಥವಾ ನಮ್ಮ ಊರವ್ರನ್ನೇ ನಂಬಕ್ಕಾಗಲ್ಲ, ಏನ್ ಯಾವ ಟೈಮಲ್ಲಿ ಏನಾಗುತ್ತೋ ಅಂತ.
ಬ್ರೋ ನಾನು ಲಾ
ನೀವ್ ಹೆಂಗೆ ಅಂತ.
ಬ್ರೋ ನಾನು ಹೆಂಗಂದ್ರೆ ಫೇಸ್ ರೀಡಿಂಗ್ ಒಂದ್ ಸ್ವಲ್ಪ ಮಾಡ್ತೀನಿ ಬ್ರೋ, ಇಲ್ಲ ಅಂತ ಹೇಳಲ್ಲ.
ಹಾ,
ಇವಾಗ ಅವ್ರ ಮನ್ಸಲ್ಲಿ ಏನಿದೆ ಅದೊಂದ್ ಸ್ವಲ್ಪ ಅವ್ರ ಏನಾದ್ರು ನನ್ಗೆ ನೆಗೆಟಿವ್ ಅನ್ಸ್ಬಿಟ್ರು ಅಂದ್ರೆ ಒಂದ್ ಸ್ವಲ್ಪ ದೂರದಲ್ಲೇ ಇಳ್ಕೊಬಿಡ್ತೀನಿ.
ಆ ಥರನೂ ಆಗಿದೆ.
ಆಗಿದೆ ಆಗಿದೆ ಸಿಕ್ಕಾ ಟೈಮ್ ಸಿಕ್ಕಾಪಟ್ಟೆ ಒಂದ್ ಮೂರ್ ನಾಲ್ಕು ಟೈಮ್ ಆಗಿದೆ. ಮೀನ್ಸ್ ಅವರು ಸ್ಟಾರ್ಟಿಂಗ್ ಹೋಗುವಾಗ ಚೆನ್ನಾಗೆ ಮಾತಾಡ್ತಿರ್ತಾರೆ, ಅದಾದ್ಮೇಲೆ ಒಂಥರ ರಾಶಿಯಾಗಿ ಎಲ್ಲಿ ಹಂಗೆ ಹಿಂಗೆ ಅಂತಿರ್ತಾರೆ.
ಹಾ
ಸರಿ ದೇವ್ರೆ ನಾನು ಇಲ್ಲಿ ಇಳ್ಕೊತೀನಿ, ನೀ ಇಲ್ಲಿ ಇಳಿಸ್ಬಿಟ್ಟು ನನ್ನ ಹೋಗು ದೇವ್ರೆ ಅಂತ ಹೇಳ್ಬಿಟ್ಟು ಇಳ್ಕೊಂಡಿದ್ದು ಇದೆ.
ಹಾ,
ತುಂಬಾ ಜಾಗದಲ್ಲಿ ಇಳ್ಕೊಂಡಿದ್ದೀನಿ.
ಅಂದ್ರೆ ಏನಾರು ಕೆಟ್ಟದಾಗಿರೋದು ಏನಾರು ಆಗಿದಾವ?
ಕೆಟ್ಟದಾಗಿ ಅಂದ್ರೆ ನನಗೆ ಅಸ್ಸಾಂ ಬಾರ್ಡ್ರಲ್ಲಿ ಮಾತ್ರ ಆಗಿದ್ದು.
ಆಯಿತು.
ಮೀನ್ಸ್ ನಮ್ಮ ಲಾರಿನ ಜಪ್ತಿ ಹೊಡೆದ್ಬಿಟ್ಟಿದ್ರು.
ಹಾ, ನೀವು ಲಾರಿಲಿ ಹೋಗುವಾಗ
ಮೀನ್ಸ್ ಅಡ್ಡ ಹಾಕೊಂಡು ನಾನು ಅದಕ್ಕೆ ಲೈವ್ ಬಂದು ಹೇಳಿದ್ದೆ ವಿಡಿಯೋದಲ್ಲಿ, ಮೀನ್ಸ್ ಏನಾದ್ರು ತೊಂದರೆ ಆದ್ರೆ ಇವರೇ ಕಾರಣ ಅಂದ್ಬಿಟ್ಟು ವಿಡಿಯೋದಲ್ಲಿ ಹೇಳಿದ್ದೆ.
ಓಕೆ, ಹಾಂ ಹಾಂ
ಬಟ್ ಆ ಥರ ಒಂದು ಸೀನ್ ಆಗಿತ್ತು.
ಏನು ಏನಾಗಿತ್ತು ಅದು?
ಅದೊಂದು ಮೀನ್ಸ್ ಹೋಗುವಾಗ ಹೆಂಗೆ ಅಂದ್ರೆ ಹೋಗ್ತಾ ಇದ್ವಿ, ಅವರು ಟೋಲಲ್ಲಿ ಮೀನ್ಸ್ ಹೆಂಗಂದ್ರೆ ಗೌರ್ಮೆಂಟ್ ಅಲ್ಲಿ ಆ ಥರ ಇದೆ. ಮೀನ್ಸ್ ಟೋಲ್ ಹತ್ರ ಬಂದ್ಬಿಟ್ಟು ಅವರು ಪಾಸ್ ಮಾಡಿಸ್ಬೇಕಂದ್ರೆ ಅಲ್ಲಿರೋ ಊರ್ ಜನ ಇರಬೇಕು, ಅವ್ರಿಗೆ ದುಡ್ಡು ಕೊಡಬೇಕು.
ಹಾಂ ಹಾಂ
ಹಂಗೆ ದುಡ್ಡು ಕೊಡುವಾಗ ಏನೋ ಒಂದು ಸ್ವಲ್ಪ ತಕರಾರು, ಮೀನ್ಸ್ ನಮ್ಮ ಹತ್ರ ಡಾಕ್ಯುಮೆಂಟ್ ಎಲ್ಲ ಇದ್ರೂ ಯಾಕೆ ಕೊಡಬೇಕು ಅನ್ನೋದೊಂದು mind set.
ಹಾಂ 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 Okay.
A C compartment ಆಗಿತ್ತು ಅದು ಲಾರಿ.
ಹಾಂ
ಸರಿ ಆಯ್ತು ಅಂತ ಹಂಗೆ ಕರ್ಕೊಂಡು ಹೋಗುವಾಗ ನೋಡಿದ್ರು ಅದು ಅಡ್ಡ ಹಾಕೊಂಡು ಗಾಡಿನ ತುಂಬಾ ಒಂದು ಐದಾರು ಜನ ಬಂದಿದ್ರು. ತುಂಬಾ ತುಂಬಾ ಕೆಲ್ಸಗಳಾಯ್ತು. ಅದಾದ್ಮೇಲೆ ಅಲ್ಲಿಂದ ಅಲ್ಲಿ ಪೊಲೀಸವ್ರ ಹತ್ರ ಎಲ್ಲ ಮಾತಾಡ್ಕೊಂಡು ಬಿಡ್ಸ್ಕೊಂಡ್ ಬರೋದು.
ಅದೇ ದುಡ್ಡಿಗೆ ಡಿಮ್ಯಾಂಡು.
ಮೇನ್ ಅದೇ ಬ್ರೋ.
ಓಕೆ, ಆ ಲಾರಿ ಅವ್ರಿಗೆ ಗೊತ್ತಿರುತ್ತಲ್ಲ ಇದೆಲ್ಲನೂ.
ಬ್ರೋ ಯಾರು ಮೀನ್ಸ್ ಹೆಂಗಿರುತ್ತೆ ಅಂದ್ರೆ ಅಲ್ಲಿ ನಾವು ಏನು ಹೇಳಕ್ಕಾಗಲ್ಲ, ಹೇಳಿದ್ರೆ ಹೊಡೆದಾಕ್ಬಿಡ್ತಾರೆ, ತುಂಬಾ ಪ್ರಾಬ್ಲಮ್ಗಳಿರುತ್ತೆ, ಎದುರುಬಾರ್ದು ಅಷ್ಟೇ ಬ್ರೋ.
ಹ್ಞೂ ಹ್ಞೂ ಹಾಂ ಓಕೆ.
ಏನಾಗಲಿ ಮುಂದೆ ಸಾಗು ನೀ.